ವರ್ತೂರವ್ರ ಮೇಲೆ ನಮಗೆ ತುಂಬ ಅಂದರೆ ತುಂಬ ಅಪಾರವಾದಂಥ ಗೌರವ ಇದೆ. ಅವರೊಬ್ಬರು ಹಳ್ಳಿಕಾರ್, ರೈತರಿಗೆ ಅವ್ರ ಕೈಲಾದಂಥ ಒಂದು ಸಹಾಯವನ್ನು ಕೂಡ ಇದುವರೆಗೂ ಮಾಡ್ತಾ ಬಂದಿದ್ದಾರೆ. ಆದರೆ ಸ್ವಾಮಿ ಪ್ರತಾಪ್ ಅವರ ಒಂದು ವಿಚಾರದಲ್ಲಿ ಒಂದನ್ನು ಹಿಡ್ಕೊಂಡು ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಅದನ್ನೇ ಮಾತಾಡ್ತಾ ಇರ್ತಾರೆ ಯಾವಾಗಲೂ. ಏನಪ್ಪ ಅಂದರೆ, ಪ್ರತಾಪ್ಗೆ ವೋಟ್ ಮಾಡ್ತಕ್ಕಂಥವ್ರು ಯಾರೂ ಇರಲಿಲ್ಲ, ನಾನೊಬ್ಬ ವೋಟ್ ಮಾಡಿದೆ, ಆದರೆ ಪ್ರತಾಪ್ ಮಾತ್ರ ತನಗೆ ವೋಟ್ ಮಾಡಿದವರು, ತನಗೆ ಸಹಾಯ ಮಾಡಿದವ್ರನ್ನು ಕೂಡ ಅವನು ಮರೆತು ಬಿಡ್ತಾನೆ. ಅವನಿಗೆ ವೋಟ್ ಮಾಡಿ ಏನು ಪ್ರಯೋಜನ ಆಯಿತು? ಈ ರೀತಿ ಮಾತುಗಳನ್ನು ಯಾವಾಗಲೂ ಕೂಡ ಸುಮಾರು ಒಂದು 3-4 ವಾರಗಳಿಂದ ಅದೇ ಮಾತುಗಳನ್ನು ಆಡ್ತಾ ಇದ್ದಾರೆ. ಎಸ್, ನಿಜವಾಗ್ಲೂ ಬೇರೆಯವರಾಗಿದ್ದರೆ, ವಿನಯ್ ಅವರಾಗಿದ್ದರೆ ಒಂದೇ ವಾರದಲ್ಲಿ ಅದಕ್ಕೆ ಉತ್ತರವನ್ನು ಕೊಟ್ಬಿಡೋರು. ಆ ಮಟ್ಟಿಗೆ ಕಿರ್ಚಾಡಿ ಅರ್ಚಾಡಿ ಉತ್ತರವನ್ನು ಕೊಟ್ಬಿಟ್ಟಿರ್ತಿದ್ರು. ಆದರೆ ಪ್ರತಾಪ್ ತಾಳ್ಮೆಯನ್ನು ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು. ಭಯಂಕರ ತಾಳ್ಮೆ. ಅವ್ನಿಗೇನು ಮಾತಾಡಬೇಕು ಅಂದ್ಕೊಂಡಿದ್ದಾನೆ ಅದನ್ನೇ ಮಾತಾಡ್ತಾನೆ. ಬೇರೆಯವರು ಮಾತಾಡಿದಾಗ ಅದರಲ್ಲಿ ಏನಾದ್ರೂ ಅವ್ರಿಗೆ ಮತ್ತೆ ತಿರುಗಿಸಿ ಕೊಡೋಣ ಅನ್ನುವಂಥ ಒಂದು ಇದಿಲ್ಲ ಅವನಿಗೆ. ತಪ್ಪಿದರೆ ಅವ್ರದ್ದು ಮಾತ್ರ ಧ್ವನಿಯನ್ನು ಎತ್ತುತ್ತಾನೆ ಪ್ರತಾಪ್. ಇವತ್ತು ಕೂಡ ನೀವು ನೋಡ್ಬೋದು, ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಒಂದು ಪ್ರೆಸ್ ಮೀಟ್ ನಡೀತು. ಎಸ್, ಆ ಪ್ರೆಸ್ ಮೀಟಲ್ಲೂ ಕೂಡ ಅದನ್ನೇ ಆ್ಯಕ್ಚುಲಿ ನಮ್ಮ ವರ್ತೂರಣ್ಣ ಮತ್ತೆ ಮತ್ತೆ ಹೇಳ್ತಾರೆ. ಎಸ್, ಆದರೆ ನಮ್ಮ drone pratap ಅವರು ಸದ್ಯಕ್ಕೆ ಮೊದಲಿಗಿಂತ ಇವಾಗ ಒಂದು ಸ್ವಲ್ಪ ಕ್ಲಾರಿಟಿಯನ್ನು ಕೊಟ್ಟರು ಅಂತ ಅನ್ನಿಸ್ತದೆ. ಸ್ವಲ್ಪ ಕ್ಲಾರಿಟಿಯನ್ನು ಕೊಟ್ಟರು ಅನ್ನಿಸ್ತದೆ. ಆ್ಯಕ್ಚುಲಿ ಇವತ್ತು ಒಂದು ಮಾತನ್ನು ಹೇಳ್ತಾರೆ drone pratap ಅವರು, ನಾನು ಆ್ಯಕ್ಚುಲಿ ಫಿನಾಲೆಗೆ ಹೋಗಬೇಕು ಅಂತ 420 ಮಾರ್ಕ್ಸನ್ನು ತೆಗೆದಿದ್ದಲ್ಲ, ನಮ್ಮ ಅಪ್ಪನಿಗೆ ನಾನು ಒಂದು ಮಾತನ್ನು ಹೇಳಿದ್ದೆ. ಅದೇನಪ್ಪ ಅಂತಂದರೆ, ನಾನು ಕ್ಯಾಪ್ಟನ್ ಆಗ್ತೀನಿ ಮನೆಯ, ನಮ್ಮ ಅಪ್ಪನೂ ಕೂಡ ಕ್ಯಾಪ್ಟನ್ ಆಗಬೇಕು ಅಂತ ಇದ್ದರು, ಅದಕ್ಕೋಸ್ಕರ ಅವ್ರಿಗೋಸ್ಕರ ನಾನು 420 ಮಾರ್ಕ್ಸನ್ನು ತೆಗೆದಿದ್ದು ಅಂದ್ಬಿಟ್ಟು ಆಮೇಲೆ ಒಂದಷ್ಟು ವಿವರಣೆಯನ್ನು ಕೊಡ್ತಾ ಹೊರಡ್ತಾನೆ. ಯಾಕೆ ಮಾರ್ಕ್ಸ್ ತೆಗೆದೆ, ನಿಮ್ಗೆ ಯಾಕೆ ಹಾಗೆ ಹೇಳಿದೆ, ಇದೆಲ್ಲವನ್ನೂ ಕೂಡ ಕೊಡ್ತಾ ಹೊರಡ್ತಾನೆ. ಎಸ್, ಇವತ್ತು ಸ್ವಲ್ಪ ಮನೆ ಬಿಚ್ಚಿ ಮಾತಾಡಿದ್ದಾನೆ ಅಂತ ನನಗನ್ನಿಸ್ತು. ನಮ್ಮ ವರ್ತೂರಣ್ಣಗೂ ಕೂಡ ಎಲ್ಲೋ ಆನ್ಸರ್ ಸಿಕ್ಕಿದೆ ಅಂತಲೂ ಕೂಡ ನನಗೆ ಅನ್ನಿಸ್ತು. ನಿಮಗೇನು ಅನ್ನಿಸ್ತಾ ಇದೆ ಆ ಒಂದು ಸಂದರ್ಭದ ಬಗ್ಗೆ? ಕಮೆಂಟ್ಸ್ ಮಾಡಿ.